ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನ ನಾವು ಎಸ್ ಎಸ್ ಎಲ್ ಸಿಗೆ ಸಂಬಂಧಿಸಿದಂತೆ ನಿಯಂತ್ರಣ ಮತ್ತು ಸಹಭಾಗಿತ್ವ ಈ ಒಂದು ಘಟಕದಿಂದ ಆಯ್ದಂತಹ ಬಹುಮುಖ್ಯವಾದಂಥ ಕೆಲವೊಂದು ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಮೊದಲನೇದಾಗಿ, ನಮ್ಮ ದೇಹದಲ್ಲಿ ಗ್ರಾಹಕಗಳ ಕಾರ್ಯವೇನು? ಗ್ರಾಹಕಗಳು ಸರಿಯಾಗಿ ಕಾರ್ಯನಿರ್ವಹಿಸಿದ ಭಾಗಗಳನ್ನು ಕಾರ್ಯನಿರ್ವಹಿಸಿದ ಸಂದರ್ಭಗಳನ್ನು ಯೋಚಿಸಿ ಯಾವ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆಗಳಿವೆ? ನಮ್ಮ ದೇಹದಲ್ಲಿ ಗ್ರಾಹಕಗಳ ಕಾರ್ಯವೇನು? ಗ್ರಾಹಕಗಳು ಸರಿಯಾಗಿ ಕಾರ್ಯನಿರ್ವಹಿಸಿದ ಸಂದರ್ಭಗಳನ್ನು ಯೋಚಿಸಿ ಯಾವ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆಗಳಿವೆ? ಇದಕ್ಕೆ ಉತ್ತರವನ್ನು ನೋಡುತ್ತಾ ಹೋಗೋಣ. ನೋಡ್ರಿ, ನಮ್ಮ ದೇಹದಲ್ಲಿ ಗ್ರಾಹಕಗಳ ಕಾರ್ಯವೇನು ಅಂದಾಗ, ನಮ್ಮ ದೇಹದಲ್ಲಿ ಗ್ರಾಹಕಗಳು ನಮ್ಮ ದೇಹದಲ್ಲಿ ಗ್ರಾಹಕಗಳು ಅಥವಾ ಇವುಗಳಿಗೆ ಏನಂತ ಕರಿತೀವಿ? ಜ್ಞಾನೇಂದ್ರಿಯಗಳು ಅಂತಲೂ ಕರಿತೀವಿ. ಜ್ಞಾನೇಂದ್ರಿಯಗಳು, ಗ್ರಾಹಕಗಳಂತಲೂ ಕರಿಬೋದು ಅಥವಾ ಜ್ಞಾನೇಂದ್ರಿಯಗಳಂತೂ ಕರಿಬೋದು. ಪ್ರಚೋದನೆಯನ್ನು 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 ಪರಿಸರದಿಂದ ಸ್ವೀಕರಿಸಿ ಪರಿಸರದಿಂದ ಸ್ವೀಕರಿಸಿ ನರವೇಗಗಳ ರೂಪದಲ್ಲಿ ನರವೇಗಗಳ ರೂಪದಲ್ಲಿ ಕೇಂದ್ರ ನರವ್ಯೂಹಕ್ಕೆ ಕೇಂದ್ರ ನರವ್ಯೂಹಕ್ಕೆ ಕಳುಹಿಸುತ್ತವೆ ಅಥವಾ ರವಾನಿಸುತ್ತವೆ ಕಳುಹಿಸುತ್ತವೆ ಅಥವಾ ರವಾನಿಸುತ್ತವೆ. ತಕ್ಷಣ ಸೂಕ್ತವಾದ ಪ್ರತಿಕ್ರಿಯೆ ನೀಡುತ್ತವೆ ಪ್ರತಿಕ್ರಿಯೆ ನೀಡುತ್ತವೆ. ಆದರೆ ಗ್ರಾಹಕಗಳು ಸರಿಯಾಗಿ ಕಾರ್ಯ ಗ್ರಾಹಕಗಳು ಸರಿಯಾಗಿ ಕಾರ್ಯ ಕಾರ್ಯ ನಿರ್ವಹಿಸದೆ ಇದ್ದಾಗ ಸರಿಯಾಗಿ ಕಾರ್ಯನಿರ್ವಹಿಸದೇ ಇದ್ದಾಗ ಪರಿಸರದ ಪ್ರಚೋದನೆಗಳು ಪರಿಸರದ ಪ್ರಚೋದನೆಗಳು ಸ್ವೀಕಾರವಾಗಿ ನರವೇಗಗಳು ನರವೇಗಗಳು ಉತ್ಪತ್ತಿಯಾಗುವುದಿಲ್ಲ ನರವೇಗಗಳು ಉತ್ಪತ್ತಿಯಾಗುವುದಿಲ್ಲ ಮತ್ತು ಶರೀರ ಯಾವುದೇ ಪ್ರತಿಕ್ರಿಯೆ ನೀಡುವುದಿಲ್ಲ, ಯಾವುದೇ ಪ್ರತಿಕ್ರಿಯೆ ನೀಡುವುದಿಲ್ಲ. ನೋಡ್ರಿ, ನಮ್ಮ ದೇಹದಲ್ಲಿ ಗ್ರಾಹಕಗಳು ಅಥವಾ ಜ್ಞಾನೇಂದ್ರಿಯಗಳು ಅಂತಲೂ ಕರಿತೀವಿ. ಪ್ರಚೋದನೆಯನ್ನು ಪರಿಸರದಿಂದ ಸ್ವೀಕರಿಸಿ ನರವೇಗಗಳ ರೂಪದಲ್ಲಿ ಕೇಂದ್ರ ನರವ್ಯೂಹಕ್ಕೆ ರವಾನಿಸುತ್ತವೆ. ತಕ್ಷಣ ಸೂಕ್ತವಾದ ಪ್ರತಿಕ್ರಿಯೆ ನೀಡುತ್ತವೆ. ಆದರೆ ಗ್ರಾಹಕಗಳು ಸರಿಯಾಗಿ ಕಾರ್ಯನಿರ್ವಹಿಸದೇ ಇದ್ದಾಗ ಪರಿಸರದ ಪ್ರಚೋದನ ಪ್ರಚೋದನೆಗಳು ಸ್ವೀಕಾರವಾಗಿ ನರವೇಗಗಳು ಉತ್ಪತ್ತಿಯಾಗುವುದಿಲ್ಲ ಮತ್ತು ಶರೀರ ಯಾವುದೇ ಪ್ರತಿಕ್ರಿಯೆ ನೀಡುವುದಿಲ್ಲ. ಇನ್ನು ನರಕೋಶದ ಕಾರ್ಯ, ಅದರ ಕೆಲಸ ಏನು ಅನ್ನೋದನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಅದರ ಕೆಲಸ ಏನು ನೋಡೋಣ. ನರಕೋಶದ ಕಾರ್ಯ. ನರಕೋಶವೊಂದರ ನರಕೋಶವೊಂದರ ಡೆಂಡ್ರೈಟ್ಗಳು ಡೆಂಡ್ರೈಟ್ಗಳ ತುದಿಯಲ್ಲಿ ಸಂಗ್ರಹಿತವಾದ ಡೆಂಡ್ರೈಟ್ಗಳ ತುದಿಯಲ್ಲಿ ಸಂಗ್ರಹಿತವಾದ ಮಾಹಿತಿ ಅಥವಾ ಈ ಮಾಹಿತಿ ಮಾಹಿತಿಯು ಒಂದು ರಾಸಾಯನಿಕ ಒಂದು ರಾಸಾಯನಿಕ ಕ್ರಿಯೆಯನ್ನು ಉಂಟು ಕ್ರಿಯೆಯನ್ನುಂಟು ಮಾಡುತ್ತದೆ ಕ್ರಿಯೆಯನ್ನುಂಟು ಮಾಡುತ್ತದೆ. ನಂತರ ಇದು ಒಂದು ಇದು ಒಂದು ವಿದ್ಯುತ್ ಆವೇಗವನ್ನು ಆವೇಗವನ್ನು ಸೃಷ್ಟಿಸುತ್ತದೆ ಸೃಷ್ಟಿಸುತ್ತದೆ. ಈ ಆವೇಗವು ಡೆಂಡ್ರೈಟ್ಗಳಿಂದ ಡೆಂಡ್ರೈಟ್ಗಳಿಂದ ಕೋಶಕಾಯಕ್ಕೆ ಕೋಶ ಕೋಶಕಾಯಕ್ಕೆ ನಂತರ ಆಕ್ಸಾನ್ನ ಉದ್ದಕ್ಕೂ ಆಕ್ಸಾನ್ನ ಉದ್ದಕ್ಕೂ ಅದರ ತುದಿಯವರೆಗೆ ಚಲಿಸುತ್ತದೆ. ಅದರ ತುದಿಯವರೆಗೆ ಚಲಿಸುತ್ತದೆ ತುದಿಯವರೆಗೆ ಚಲಿಸುತ್ತದೆ. ನಂತರ ಆಕ್ಸಾನ್ನ ತುದಿಯಲ್ಲಿ ಆಕ್ಸಾನ್ನ ತುದಿಯಲ್ಲಿ ಆಕ್ಸಾನ್ನ ತುದಿಯಲ್ಲಿ ಆ ಆವೇಗವು ಆವೇಗವು ಕೆಲವು ರಾಸಾಯನಿಕಗಳನ್ನು ಬಿಡುಗಡೆ ಮಾಡುತ್ತದೆ ಬಿಡುಗಡೆ ಮಾಡುತ್ತದೆ ಬಿಡುಗಡೆ ಮಾಡುತ್ತದೆ. ಈ ರಾಸಾಯನಿಕಗಳು ಈ ರಾಸಾಯನಿಕಗಳು ಈ ರಾಸಾಯನಿಕಗಳು ಸಂಸರ್ಗವನ್ನು ದಾಟುತ್ತವೆ ದಾಟುತ್ತವೆ ಮತ್ತು ಮುಂದಿನ ಮುಂದಿನ ನರಕೋಶದ ಡೆಂಡ್ರೈಟ್ ಡೆಂಡ್ರೈಟ್ಗಳಲ್ಲಿ ಇದೇ ರೀತಿಯ ಇದೇ ರೀತಿಯ ಇದೇ ರೀತಿಯ ವಿದ್ಯುತ್ ಆವೇಗವನ್ನು ಆವೇಗವನ್ನು ಪ್ರಾರಂಭಿಸುತ್ತವೆ ಪ್ರಾರಂಭಿಸುತ್ತವೆ. ನರಕೋಶವೊಂದರ ಡೆಂಡ್ರೈಟ್ಗಳ ತುದಿಯಲ್ಲಿ ಸಂಗ್ರಹಿತವಾದ ಈ ಮಾಹಿತಿಯು ಒಂದು ರಾಸಾಯನಿಕ ಕ್ರಿಯೆಯನ್ನುಂಟು ಮಾಡುತ್ತದೆ. ಇದು ಒಂದು ವಿದ್ಯುತ್ ಆವೇಗವನ್ನು ಸೃಷ್ಟಿಸುತ್ತದೆ. ಈ ಆವೇಗವು ಡೆಂಡ್ರೈಟ್ಗಳಿಂದ ಕೋಶಕಾಯಕ್ಕೆ, ನಂತರ ಆಕ್ಸಾನ್ನ ಉದ್ದಕ್ಕೂ ಅದರ ತುದಿಯವರೆಗೆ ಚಲಿಸುತ್ತದೆ. ಆಕ್ಸಾನ್ನ ತುದಿಯಲ್ಲಿ ಆವೇಗವು ಕೆಲವು ರಾಸಾಯನಿಕಗಳನ್ನು ಬಿಡುಗಡೆ ಮಾಡುತ್ತದೆ. ಈ ರಾಸಾಯನಿಕಗಳು ಸಂಸರ್ಗವನ್ನು ದಾಟುತ್ತವೆ ಮತ್ತು ಮುಂದಿನ ನರಕೋಶದ ಡೆಂಡ್ರೈಟ್ಗಳಲ್ಲಿ ಇದೇ ರೀತಿಯ ವಿದ್ಯುತ್ ಆವೇಗವನ್ನು ಪ್ರಾರಂಭಿಸುತ್ತದೆ. ಮೂರನೇದ್ದು, ಸಸ್ಯಗಳಲ್ಲಿ ದ್ಯುತಿ ಅನುವರ್ತನೆ ಹೇಗೆ ಉಂಟಾಗುತ್ತದೆ? ಸಸ್ಯಗಳಲ್ಲಿ ದ್ಯುತಿ ಅನುವರ್ತನೆ ಹೇಗೆ ಉಂಟಾಗುತ್ತದೆ? ಇದಕ್ಕೆ ಉತ್ತರ, ಸಸ್ಯದ ಭಾಗಗಳು ಬೆಳಕಿನ ಕಡೆಗೆ ಸಸ್ಯದ ಭಾಗಗಳು ಬೆಳಕಿನ ಕಡೆಗೆ ಬೆಳೆಯುವುದನ್ನು ಬೆಳೆಯುವುದನ್ನು ದ್ಯುತಿ ಅನುವರ್ತನೆ ಎನ್ನುವರು. ದ್ಯುತಿ ಅನುವರ್ತನೆ ಎನ್ನುವರು. ಪ್ರಯೋಗದ ಮೂಲಕ ನೋಡಿರಿ ಇದನ್ನ. ಸಸ್ಯದ ಭಾಗಗಳು ಬೆಳಕಿನ ಕಡೆಗೆ ಬೆಳೆಯುವುದನ್ನು ದ್ಯುತಿ ಅನುವರ್ತನೆಯನ್ನ ಎನ್ನುವರು. ನಿಮ್ಮ ಗಾರ್ಡನ್ನಲ್ಲಿ ಸಹ ನೀವು ಇದನ್ನ ಕಾಣಬಹುದು. ಬೆಳೆ ಬೆಳೆಯುತ್ತಿರುವ ಸಸ್ಯಗಳು ಬೆಳೆಯುತ್ತಿರುವ ಸಸ್ಯಗಳು ಬೆಳಕನ್ನು ಗ್ರಹಿಸಿದಾಗ ಬೆಳಕನ್ನು ಗ್ರಹಿಸಿದಾಗ ಅದರ ಕಾಂಡದ ಅದರ ಕಾಂಡದ ತುದಿಯಲ್ಲಿ ಅದರ ಕಾಂಡದ ತುದಿಯಲ್ಲಿ ಆಕ್ಸಿನ್ ಎಂಬ ಹಾರ್ಮೋನ್ ಸಂಶ್ಲೇಷಿಸಲ್ಪಟ್ಟು ಸಂಶ್ಲೇಷಿಸಲ್ಪಟ್ಟು ಜೀವಕೋಶಗಳು ಜೀವ ಕೋಶಗಳು ಉದ್ದವಾಗಿ ಬೆಳೆಯಲು ಉದ್ದವಾಗಿ ಬೆಳೆಯಲು ಸಹಾಯ ಮಾಡುತ್ತವೆ ಸಹಾಯ ಮಾಡುತ್ತವೆ. ಯಾವಾಗ ಬೆಳಕು ಯಾವಾಗ ಬೆಳಕು ಸಸ್ಯದ ಒಂದು ಕಡೆಯಿಂದ ಸಸ್ಯದ ಒಂದು ಕಡೆಯಿಂದ ಪಸರಿಸಲು ಪ್ರಾರಂಭಿಸುತ್ತದೆಯೋ ಪಸರಿಸಲು ಪ್ರಾರಂಭಿಸುತ್ತದೆಯೋ ಪಸರಿಸಲು ಪ್ರಾರಂಭಿಸುತ್ತದೆಯೋ ಆಕ್ಸಿನ್ ಕಾಂಡದ ಆಕ್ಸಿನ್ ಕಾಂಡದ ನೆರಳಿನ ಭಾಗದ ಕಡೆಗೆ ನೆರಳಿನ ಭಾಗದ ಕಡೆಗೆ ವಿಸರಣೆಗೊಳ್ಳುತ್ತದೆ. ವಿಸರಣೆಗೊಳ್ಳುತ್ತದೆ. ಆಕ್ಸಿನ್ನ ಆಕ್ಸಿನ್ನ ಈ ಸಾಂದ್ರತೆಯು ಈ ಸಾಂದ್ರತೆಯು ಈ ಆಕ್ಸಿನ್ನ ಈ ಸಾಂದ್ರತೆಯು ಬೆಳಕಿನಿಂದ ದೂರವಿರುವ ಬೆಳಕಿನಿಂದ ದೂರವಿರುವ ಕಾಂಡದ ಕಾಂಡದ ಭಾಗದಲ್ಲಿರುವ ಜೀವಕೋಶಗಳನ್ನು ಉದ್ದವಾಗಿ ಜೀವಕೋಶಗಳನ್ನು ಉದ್ದವಾಗಿ ಬೆಳೆಯಲು ಪ್ರಚೋದಿಸುತ್ತದೆ. ಹೀಗೆ ಹೀಗೆ ಸಸ್ಯವು ಬೆಳಕಿನ ಕಡೆಗೆ ಬಾಗಿದಂತೆ ಕಾಣುತ್ತದೆ. ಹೀಗೆ ಸಸ್ಯವು ಬೆಳಕಿನ ಕಡೆಗೆ ಬಾಗಿದಂತೆ ಕಾಣುತ್ತದೆ. ಇನ್ನು ನಾಲ್ಕನೆಯ ಪ್ರಶ್ನೆ, ಮಿದುಳು ಬಳ್ಳಿಯು ಗಾಯಗೊಂಡ ಸಂದರ್ಭದಲ್ಲಿ ಯಾವ ಸಂಕೇತಗಳ ರವಾನೆಗೆ ಅಡ್ಡಿಯುಂಟು ಮಾಡುತ್ತದೆ?
ಏನಿದೆ ನೋಡಿ, ಮಿದುಳು ಬಳ್ಳಿಯ ಬಳ್ಳಿಯು ಗಾಯಗೊಂಡ ಸಂದರ್ಭದಲ್ಲಿ ಯಾವ ಸಂಕೇತಗಳ ರವಾನೆಗೆ ಅಡ್ಡಿಯುಂಟು ಮಾಡುತ್ತದೆ? ಯಾವ ಸಂಕೇತಗಳ ರವಾನೆಗೆ ಅಡ್ಡಿಯನ್ನುಂಟು ಮಾಡುತ್ತದೆ ಅಂದರೆ, ಒಂದನೇದು ಪರಾವರ್ತಿತ ಪರಾವರ್ತಿತ ಪ್ರತಿಕ್ರಿಯೆ, ಎರಡನೇದು ದೇಹದ ವಿವಿಧ ಭಾಗಗಳಿಂದ ದೇಹದ ವಿವಿಧ ಭಾಗಗಳಿಂದ ಬರುವ ಆವೇಗಗಳು ಬರುವ ಆವೇಗಗಳು ಬರುವ ಆವೇಗಗಳು ಮಿದುಳು ತಲುಪುವುದಿಲ್ಲ ಮಿದುಳು ತಲುಪುವುದಿಲ್ಲ ಮಿದುಳು ತಲುಪುವುದಿಲ್ಲ ಹಾಗೂ ಮಿದುಳಿನಿಂದ ಬರುವ ಹಾಗೂ ಮಿದುಳಿನಿಂದ ಬರುವ ಮಿದುಳಿನಿಂದ ಬರುವ ಪ್ರತಿಕ್ರಿಯೆಯ ಪ್ರತಿಕ್ರಿಯೆಯ ಮಿದುಳಿನಿಂದ ಬರುವ ಪ್ರತಿಕ್ರಿಯೆಯ ಆವೇಗಗಳು ಆವೇಗಗಳು ದೇಹದ ವಿವಿಧ ಭಾಗಗಳಿಗೆ ದೇಹದ ವಿವಿಧ ಭಾಗಗಳಿಗೆ ಭಾಗಗಳಿಗೆ ತಲುಪಲಾರವು. ಇದು ನಾಲ್ಕನೆಯ ಪ್ರಶ್ನೆಗೆ ಉತ್ತರ ಆಯಿತು. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಒಂದು ಜೀವಿಯಲ್ಲಿ ಸಹಭಾಗಿತ್ವ ನಿಯಂತ್ರಣ ವ್ಯವಸ್ಥೆಯ ಅಗತ್ಯ ಏನು? ಒಂದು ಜೀವಿಯಲ್ಲಿ ಸಹಭಾಗಿತ್ವ ನಿಯಂತ್ರಣ ಅಗತ್ಯ ಏನು? ಏನಿದೆ? ಬಹುಕೋಶೀಯ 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 ಜೀವಿಗಳ ದೇಹವು ಜೀವಿಗಳ ಬಹುಕೋಶೀಯ ಜೀವಿಗಳ ದೇಹವು ಹಲವಾರು ಅಂಶಗಳನ್ನು ಹೊಂದಿದ್ದು ಹಲವಾರು ಅಂಶಗಳನ್ನು ಹೊಂದಿದ್ದು ಹಲವಾರು ಅಂಶಗಳನ್ನು ಹೊಂದಿದ್ದು ಅವು ವಿಶೇಷವಾಗಿ ಲಕ್ಷಣಗಳನ್ನು ಅವು ವಿಶೇಷವಾಗಿ ಲಕ್ಷಣಗಳನ್ನು ಪರಿಸರದ ಬಾಹ್ಯ ಪರಿಸರದ ಬಾಹ್ಯ ಮತ್ತು ದೇಹದ ಆಂತರಿಕ ಪ್ರಚೋದನೆಗೆ ಮತ್ತು ದೇಹದ ಆಂತರಿಕ ಪ್ರಚೋದನೆಗೆ ದೇಹದ ಆಂತರಿಕ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ವ್ಯಕ್ತಪಡಿಸಲು ತಕ್ಕ ಪ್ರತಿಕ್ರಿಯೆ ವ್ಯಕ್ತಪಡಿಸಲು ವ್ಯಕ್ತಪಡಿಸಲು ಸಹಭಾಗಿತ್ವ ಮತ್ತು ಸಹಭಾಗಿತ್ವ ಮತ್ತು ನಿಯಂತ್ರಣ ನಿಯಂತ್ರಣ ವ್ಯವಸ್ಥೆ ಅಗತ್ಯವಾಗಿದ್ದು ಅಗತ್ಯವಾಗಿದ್ದು ಇದು ನರವ್ಯವಸ್ಥೆ ನರವ್ಯವಸ್ಥೆ ಹಾಗೂ ಅಂತಃಸ್ರಾವಕ ಹಾಗೂ ಅಂತಃಸ್ರಾವಕ ಗ್ರಂಥಿಗಳ ಮೂಲಕ ನಡೆಯುತ್ತದೆ ಗ್ರಂಥಿಗಳ ಮೂಲಕ ನಡೆಯುತ್ತದೆ. ನೋಡ್ರಿ, ಬಹುಕೋಶೀಯ ಜೀವಿಗಳ ದೇಹವು ಹಲವಾರು ಅಂಶಗಳನ್ನು ಹೊಂದಿದ್ದು ಅವು ವಿಶೇಷವಾಗಿ ಲಕ್ಷಣಗಳನ್ನು ಪರಿಸರದ ಬಾಹ್ಯ ಮತ್ತು ದೇಹದ ಆಂತರಿಕ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ವ್ಯಕ್ತಪಡಿಸಲು ಸಹಭಾಗಿತ್ವ ಮತ್ತು ನಿಯಂತ್ರಣ ವ್ಯವಸ್ಥೆ ಅಗತ್ಯವಾಗಿದ್ದು ಇದು ನರವ್ಯವಸ್ಥೆ ಮತ್ತು ಅಂತಃಸ್ರಾವಕ ಗ್ರಂಥಿಗಳ ಮೂಲಕ ನಡೆಯುತ್ತದೆ. ಅನೈಚ್ಛಿಕ ಸ್ನಾಯುಗಳು ಮತ್ತು ಪರಾವರ್ತಿತ ಕ್ರಿಯೆಗಳ ಪರಸ್ಪರ ಹೇಗೆ ಭಿನ್ನವಾಗಿವೆ? ಅನೈಚ್ಛಿಕ ಸ್ನಾಯುಗಳು ಅನೈಚ್ಛಿಕ ಸ್ನಾಯುಗಳು ಮತ್ತು ಪರಾವರ್ತಿತ ಕ್ರಿಯೆಗಳು ಪರಸ್ಪರ ಹೀಗೆ ಭಿನ್ನವಾಗಿವೆ. ಇದರ ಉತ್ತರ, ಸ್ನಾಯುಗಳ ಜೀವಿಗಳು ಇಚ್ಛೆಗೆ ಒಳಪಡದೆ ಇಚ್ಛೆಗೆ ಒಳಪಡದೆ ಕಾರ್ಯ ನಿರ್ವಹಿಸುತ್ತದೆ ಕಾರ್ಯ ನಿರ್ವಹಿಸುತ್ತದೆ ಕಾರ್ಯ ನಿರ್ವಹಿಸುತ್ತದೆ ಹಾಗೂ ಅನೈಚ್ಛಿಕ ಹಾಗೂ ಅನೈಚ್ಛಿಕ ನೋಡ್ರಿ ಏನಿದೆ, ಅನೈಚ್ಛಿಕ ಸ್ನಾಯುಗಳು ಜೀವಿಗಳ ಇಚ್ಛೆಗೆ ಒಳಪಡದೆ ಕಾರ್ಯನಿರ್ವಹಿಸ್ ನಿರ್ವಹಿಸ್ತವೆ ಹಾಗೂ ಅನೈಚ್ಛಿಕ ಅಂಗಗಳ ಮೂಲಕ ಅನೈಚ್ಛಿಕ ಅಂಗಗಳ ಮೂಲಕ ಕಾರ್ಯ ನಿರ್ವಹಿಸುತ್ತದೆ. ಅನೈಚ್ಛಿಕ ಅಂಗಗಳ ಮೂಲಕ ಕಾರ್ಯನಿರ್ವಹಿಸುತ್ತವೆ. ನಯವಾದ ಸ್ನಾಯುಗಳ ನಯವಾದ ಸ್ನಾಯುಗಳ ಸ್ನಾಯುಗಳು ಅನೈಚ್ಛಿಕ ಅನೈಚ್ಛಿಕ ಸ್ನಾಯುಗಳಾಗಿವೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಭಿನ್ನವಾದ ಪ್ರಶ್ನೆಗಳೊಂದಿಗೆ ಭೇಟಿಯಾಗುತ್ತೇನೆ.